ನಾನು ಯಾರೋ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ, ಯಾಕೆಂದರೆ ಎಷ್ಟೋ ಸಲ ನನಗೆ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ನಮ್ಮನೆಗೆ ಭಾಳ ಫೋನ್ ಬಂತು, ಸರ್ ಸರ್ ಚೆನ್ನಾಗಿದ್ದೀರಾ ಸರ್ ಅಂತ. ಯಾಕ್ರಿ ಸರ್ ಇದೇನೋ ಸುದ್ದಿ ಬಂತು ಅಂತ, ಆ ಥರದ್ದೇನೋ ಸುದ್ದಿ ಬಂದಿದೆ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಯಾವಾಗ ವಾಹಿನಿಗಳಲ್ಲಿ ಬರೋಕ್ಕೆ ಶುರು ಆಯಿತು, ಆಮೇಲೆ ನಮ್ಮ ಕೆಲವು ಸ್ನೇಹಿತರನ್ನ ಕೇಳಿದೆ, ಸತ್ಯ ಅಂತ ಗೊತ್ತಾಯಿತು.
ಹ್ಮ್.
ತುಂಬ ಗಾಬರಿ ಆಯಿತು, ನನಗೆ ಆತಂಕ ಆಯಿತು. ಯಾಕೆಂದರೆ ಹೋಗುವಂಥ ವಯಸ್ಸಲ್ಲ ಅದು, ಬದುಕಿ ಬಾಳುವಂಥ ವಯಸ್ಸದು, ತುಂಬ ಸಣ್ಣ ವಯಸ್ಸು, ತುಂಬ ಪರಿಚಯವಾದಂಥ ಮುಖ, ಕನ್ನಡಿಗರಿಗೆ ತುಂಬ ಇಷ್ಟವಾದಂಥ ಮುಖ, ತುಂಬ ಇಷ್ಟವಾದಂಥ ಹೆಣ್ಣು ಮಗು ಅದು. ಆ ಭಾಷೆ ಏನ್ರಿ ಅವ್ರದ್ದು, ಪ್ರತಿಯೊಬ್ಬರು ಹೇಳೋವಂಥದ್ದು ಅಪರ್ಣ ಅಂದರೆ ಕನ್ನಡ ಭಾಷೆ, ಕನ್ನಡತಿ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಯಾಕೆಂದರೆ ಕನ್ನಡ ಪದಗಳನ್ನು ಅಲಂಕಾರ ಮಾಡಿ ಶೃಂಗಾರ ಮಾಡಿ ನಮ್ಗೆ ಅರ್ಪಣೆ ಮಾಡ್ತಿದ್ದಂಥ ಒಂದು ಹೆಣ್ಣು ಮಗು ಅದು. ಸಡನ್ನಾಗಿ ಇಲ್ಲ ಅಂದಾಗ ಅದೇ ದೇವರು ಒಳ್ಳೆಯವರನ್ನು ಬೇಗ ಕರ್ಕೊಳ್ತಾನೆ, ತುಂಬ ಬೇಗ ಕರ್ಕೊಂಡ್ಬಿಡ್ತಾನೆ. ಅದೇ ಉದಾಹರಣೆ ಇದು.
ನೀವು ಅವರ ಜೊತೆ ಕಳೆದಂತಹ ಒಂದು ಕೊನೆಯ ಕ್ಷಣಗಳಂದ್ರೆ ಏನು ಸರ್?
ಇಲ್ಲ, ನಾನು ನಿರ್ದೇಶಕನಾಗಿ ಅವ್ರ ಜೊತೆಲಿ ಕೆಲಸ ಮಾಡೋಕ್ಕಾಗಲಿಲ್ಲ.
ಹ್ಮ್.
ನಾಲ್ಕೈದು ಸಲ ನಾನು ಡೇಟ್ ಕಳಿಸಿದಾಗಲೂ ಕೂಡ ಅವ್ರಿಗೆ ಬೇರೆ ಕಾರ್ಯಕ್ರಮಗಳಿದ್ದಿದ್ದರಿಂದ ಬರಲಿಲ್ಲ ಅವರು.
ಹ್ಮ್.
ಆದರೆ ನನ್ನ ಚಿತ್ರಗಳ ಕ ವೇದಿಕೆ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು.
ಹ್ಮ್.
ಶತದಿನೋತ್ಸವ ಕಾರ್ಯಕ್ರಮಗಳು ತುಂಬ ಮಾಡಿದ್ದಾರೆ, ಭಾಳಷ್ಟು ಕಾರ್ಯಕ್ರಮಗಳಿಗೆ ನನ್ನ ಜೊತೆಲಿ ಇದ್ದಾರೆ.
ಹ್ಮ್.
ಅವ್ರಿಗೊಂದು ಸಲ ನಾನು ವೇದಿಕೆ ಕಾರ್ಯಕ್ರಮವನ್ನು ಜವಾಬ್ದಾರಿ ವಹಿಸಿದ್ರೆ ನಾನು ನಿರರ್ಗಳವಾಗಿ ಬೇರೆ ಕೆಲಸಗಳು ಮಾಡ್ಕೊಂಡಿರ್ಬೋದಾಯಿತು ನಿರಾತಂಕವಾಗಿ. ಯಾಕೆಂದರೆ ಅವರು ಅಷ್ಟು ಕಚ್ ಅಷ್ಟು ಕ ಅಚ್ಚುಕಟ್ಟಾಗಿ ವೇದಿಕೆಯನ್ನು ನಿಭಾಯಿಸ್ತಾಯಿದ್ರು ಅವರು.
ಹ್ಮ್.
ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತಾ ಇದ್ರು, ಕಾರ್ಯಕ್ರಮಕ್ಕೆ ಬರ್ತಂಥ ಅತಿಥಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿಗಳನ್ನು ಕಲೆಕ್ಟ್ ಕಲೆಕ್ಟ್ ಮಾಡ್ಕೋತಾ ಇದ್ರು.
ಹ್ಮ್.
ಚೆನ್ನಾಗಿ ಪ್ರೆಸೆಂಟೇಷನ್ ಚೆನ್ನಾಗಿರ್ತಿತ್ತು ಅವ್ರದ್ದು, ನಿರೂಪಣಾ ಶೈಲಿ ಇದೆಯಲ್ಲ ಅದ್ಭುತ ಅದು.
ಹ್ಮ್.
ಒಂದು ಸಲ ಒಂದು ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿದ್ದರು.
ಹ್ಮ್.
ಇವ್ರ ನಿರೂಪಣೆಯನ್ನು ನೋಡ್ಬಿಟ್ಟು ಅವರೆಷ್ಟು ಸಂತೋಷಪಟ್ಟರು ಅಂದರೆ, ಅವ್ರು ಹೇಳಿದ್ರು, ಅಣ್ಣವರ ನಂತರ ಇಷ್ಟು ಸ್ವಚ್ಛಂದ ಕನ್ನಡ ಪದಗಳನ್ನು ನಾನು ಕಾಣ್ತಿರೋದು ಅಪರ್ಣ ಅವರಿಂದ.
ಹ್ಮ್. ಹ್ಮ್.
ಕಾರ್ಯಕ್ರಮ ನಡುವೆನೇ ಅವರನ್ನು ಭೇಟಿಯಾಗಿ ನನಗೊಂದಷ್ಟು ದಿನ ಪಾಠ ಮಾಡಿ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಅಂದರೆ ಅಷ್ಟು ಸೊಗಸಾದ ಪದ ಬಳಕೆ ಅವ್ರದ್ದು.
ಹ್ಮ್.
ಆ ಮಗು ಇಲ್ಲ ಅನ್ನೋದು, ಹೆಣ್ಮಗು ಇಲ್ಲ ಅನ್ನೋದು ನಮ್ಮ ನಿಜವಾಗ್ಲೂ ನಮಗೊಂದು ದೊಡ್ಡ ಕೊರತೆ ಇವಾಗ.